ನಾವು ಮಾತನಾಡುವಾಗ ನಾನು ಹೇಳೋದೇನೆಂದರೆ, ಸರ್ಕಾರಿ ಶಾಲೆಗಳಿಗೆ ನಾವು ಏನೇನು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಅದು ಸರ್ಕಾರದಿಂದ ಆಗಿರ್ಬೋದು, ಇಲ್ಲ ದಾನಿಗಳ ಕಡೆಯಿಂದ ಆಗಿರ್ಬೋದು. ನಾವು ಸರ್ಕಾರಿ ಶಾಲೆ ಗುರುತಿಸುವಂಥ ಕೆಲಸ ಮಾಡಬೇಕು. ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳು ಯಾರು ಅನ್ನೋದನ್ನ ನಮಗೆಲ್ಲ ಗೊತ್ತಿರುತ್ತೋ ಅವ್ರನ್ನ ಗುರುತಿಸುವಂಥ ಕೆಲಸ ಮಾಡಬೇಕು. ಅವಾಗಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ರಾಮಚಂದ್ರನವರು ಮಾಸ್ತಿ ಶಾಲೆಯನ್ನು ಮಾದರಿ ಶಾಲೆ ಮಾಡಿದ್ರು ಅಂತ. ಅವರಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಬಂದಂಥ ಅನುದಾನ ಎಷ್ಟು, ಮತ್ತು ದಾನಿಗಳ ಕಡೆಯಿಂದ ಬಂದಂಥದ್ದು ಎಷ್ಟು, ಇದನ್ನು ನೋಡಿದಾಗ ಆಸಕ್ತಿ ಇಟ್ಟು ಕೆಲಸ ಮಾಡಬೇಕಾಗ್ತದೆ. ಮಾಡಿದರೆ ಅದು ಶಾಶ್ವತವಾಗಿ ನಮ್ಮ ಜೊತೆಲಿ ಉಳ್ಕೊಂತದೆ. ಇವತ್ತು BEO ಕೂಡ ಇಲ್ಲಿದ್ದಾರೆ. BEO ನಾನು ಹಾಕೊಂಡು ಬಂದಿಲ್ಲ, ಅವರು ಬೇರೆ ಸರ್ಕಾರದಲ್ಲಿ ಬಂದಿರೋದು. ಇವತ್ತು ನಮ್ಮ ಸರ್ಕಾರ ಇದೆ. BJP ಸರ್ಕಾರದಲ್ಲಿ BEO ಆಗಿ ಕೆಲಸ ಮಾಡೋಕ್ಕೆ ಇಲ್ಲಿ ಬಂದರೂ ಕೂಡ ಮಾಲೂರು ತಾಲೂಕಿಗೆ ಇವತ್ತು ನನ್ನ ಸರ್ಕಾರ ಇದ್ರೂ ಕೂಡ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಕಾರಣ ಏನಂದರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಅಧಿಕಾರಿ ಅನ್ನೋದ್ರಿಂದ ನಾನು ಅವ್ರನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಇಲ್ಲಾಂದರೆ ಇವ್ರು ಒಳ್ಳೆ ಕೆಲಸ ಮಾಡಲ್ಲ, ಒಳ್ಳೆ ಅಧಿಕಾರಿ ಬೇಕಾಗಿತ್ತು ಅಂತ. ನಾನು ಯಾಕೆ ಹೇಳಿದೆ ಮಾತಂದರೆ, ರಾಮಚಂದ್ರನವ್ರು ಏನು ಮಾಡಿದ್ರು ಮಾಸ್ತಿ ಶಾಲೆಯಲ್ಲಿ, ಮತ್ತೆ ಅದೇ ರೀತಿ ಮಾಲೂರು ತಾಲೂಕಲ್ಲಿ ಸರ್ಕಾರಿ ಶಾಲೆಗಳಿಗೆ ದಾನಿಗಳು ಹುಡುಕೋದ್ರಲ್ಲಿ BEO ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅದು ತೊನ್ನೆಳ್ಳಿ ಶಾಲೆಗಾಗಿರ್ಬೋದು, ಸುಮಾರು ಹಳ್ಳಿಗಳಲ್ಲಿ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಕಟ್ಟಡ ಮೂಲಭೂತ ಸೌಕರ್ಯಗಳು, ಮತ್ತು ಮಾಲೂರು ಗರ್ಲ್ಸ್ ಕಾಲೇಜಿಗೆ ಸುಮಾರು ಜನ ದಾನಿಗಳನ್ನ ಕರ್ಕೊಂಡ್ಬಂದಿದ್ದು, ಮತ್ತು ಮಾಸ್ತಿಗೀಗ 6 ಕೋಟಿಯಲ್ಲಿ ಒಬ್ಬ ದಾನಿಯನ್ನು ಹಿಡ್ಕೊಂಡ್ಬಂದು ಇವತ್ತು ಶಾಲೆಯನ್ನು ಅಭಿವೃದ್ಧಿ ಪಡಿಸುವಂಥದ್ದು, ಇವೆಲ್ಲ ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದಾವೆ. ಇವು ನಾವು ಮಾಡಿದಾಗ ನಮ್ಮ ತಾಲೂಕಿನ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಅವಕಾಶಗಳು ಕೊಟ್ಟಂಗೆ ಆಗ್ತದೆ. ಆ ಜೊತೆಗೆ ನಾವೆಲ್ಲ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಇವತ್ತು ನಮ್ಮ ಮಕ್ಕಳನ್ನ ಇಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ ನಾವು. ಅದ್ರ ಜೊತೆಯಲ್ಲಿ ನಾನು ಒಂದು ಮಾತು ಹೇಳೋದು, ನಮ್ಗೆ ಹೆಮ್ಮೆ ಏನೋ ತಂದೆ ತಾಯಿಗಳಿಗೂ ಖುಷಿ, ನನ್ನ ಮಗಳು ನನ್ನ ಮಕ್ಕಳು ಎಲ್ಲ ವೇದಿಕೆ ಕರೆದ್ರು ಸನ್ಮಾನ ಮಾಡಿದ್ರು ಅನ್ನೋದು ಖುಷಿ ಇರ್ತದೆ. ಆ ಜೊತೆಯಲ್ಲಿ ನಾವು ಎಷ್ಟೇ ವಿದ್ಯಾವಂತರಾದರೂ ಕೂಡ ಮರೆಯಬಾರ್ದು. ಒಂದು ವಿಷಯನ ಮಾತ್ರ ಮರೆಯಬಾರ್ದು. ನಾವು ರೈತರು, ನಾವು ಓದಿಕೊಂಡು ವಿದ್ಯಾವಂತರಾಗಿ ಸರ್ಕಾರಿ ಸೇವೆ, ಸರ್ಕಾರಿ ಉದ್ಯೋಗನೇ ಬೇಕು ಅಂತಲ್ಲ. ಹಣೆ ಬರೆದಿದ್ರೆ IAS ಆಗಲಿ, IPS ಆಗಲಿ, KAS ಆಗಲಿ, ಇಲ್ಲ ಲೆಕ್ಚರರ್ ಆಗಲಿ, ಏನಾದರೂ ಆಗಲಿ, ನಾವೇನಾದರೂ ಕೂಡ ನಾವು ಕೃಷಿಕರು, ನಮ್ಮ ತಂದೆ ತಾಯಿ ನಮ್ಮ ವೃತ್ತಿನ ನಾವು ಮರೆಯೋಂಗಿಲ್ಲ. ಅದು ವಸಂತವರು ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ಅದು ತುಂಬ ಮುಖ್ಯವಾದಂಥ ವಿಷಯ. ಆ ಜೊತೆಯಲ್ಲಿ ಇವತ್ತು ನಾನು ಒಂದು ವಿಷಯನ ನಾನು ಮಾತಾಡಬೇಕಾಗ್ತದೆ. ಇವತ್ತು ನಾನು ಕೂಡ ಕೃಷಿಕ ಸಮಾಜದಿಂದ ಏನು ನಿಮಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಈ ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ, ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿಗೆ ಇಂಥ ಕಾರ್ಯಕ್ರಮ ಕೊಡಿ. ರೈತರ ಮಕ್ಕಳನ್ನು ಗುರುತಿಸಿ, ರೈತರ ಮಕ್ಕಳ ಜೊತೆಗೆ ರೈತರ ಕಾರ್ಮಿಕರಿದ್ದಾರೆ, ಆ ಜಮೀನ್ದಾರ ರೈತರಾಗ್ತಾರೆ, ಆ ಜಮೀನಲ್ಲಿ ದುಡಿಯಂಥವ್ರು ಕಾರ್ಮಿಕರಾಗ್ತಾರೆ, ಕೃಷಿ ಕಾರ್ಮಿಕರ ಮಕ್ಕಳನ್ನು ಕೂಡ ಗುರುತಿಸುವಂಥ ಕೆಲಸ ಮಾಡಬೇಕಾಗ್ತದೆ. ಬರೀ ಕೃಷಿಕರ ಮಾತ್ರ ಗುರುತಿಸುವಂಥದ್ದಲ್ಲ, ಕೃಷಿ ಕಾರ್ಮಿಕರ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು, ಕೃಷಿಕರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು. ಅದು ನಿಮ್ಮ ಕೃಷಿಕ ಸಮಾಜದಿಂದ ಕೂಡ ಮಾಡಬೇಕು. ಯಾಕೆ ಹೇಳ್ತೇನೆ ಈ ಮಾತಂದ್ರೆ, ನಾನು ಕೂಡ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿದ್ದೇನೆ. ಈ ತಾಲೂಕಿಂದ ಆಯ್ಕೆಯಾಗಿ ಹೋದ ಮೇಲೆ ನನಗೆ ಸಿಕ್ಕಂಥ ಅವಕಾಶ ಆ ಒಕ್ಕೂಟದಲ್ಲಿ ಅತಿ ಹೆಚ್ಚಿನ ಅಧ್ಯಕ್ಷರಾಗಿ ಮುಂದುವರುವಂಥ ಅವಕಾಶ ನನಗೆ ಸಿಕ್ತು. ಅತಿ ಹೆಚ್ಚಿನ ಅಧ್ಯಕ್ಷರಾಗಿ ಕೋಲಾರ ಒಕ್ಕೂಟದಲ್ಲಿ ಕೆಲಸ ಮಾಡಿರೋದು ಯಾರು ಅಂದರೆ ನಿಮ್ಮ ಮಾಲೂರಿನ ನಿಮ್ಮ ನಂಜೇಗೌಡರು. ಇಲ್ಲಿವರೆಗೂ ಕೂಡ ಯಾರು 2 ವರ್ಷ 2.5 ವರ್ಷ ಮೇಲೆ ಸುಮಾರು 38 ವರ್ಷ ಆಗಿದೆ ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟ ಪ್ರಾರಂಭ ಆಗಿ. ಆ 38 ವರ್ಷದಲ್ಲಿ 2ರಿಂದ 2 ವರ್ಷ 2.5 ವರ್ಷ ಯಾರೂ ಅಧ್ಯಕ್ಷ ಮುಂದುವರಿಯೋಕ್ಕಾಗಲಿಲ್ಲ. ಆದರೆ ನನಗೆ ಕೊಟ್ಟಂಥ ಅವಕಾಶ 2 ಜಿಲ್ಲೆಯ ಮುಖಂಡರುಗಳು ನನ್ನ ಮೇಲೆ ನಂಬಿಕೆ ಇಟ್ಟು ಸುಮಾರು 2ನೇ ಅವಧಿಗೂ ಕೂಡ ನನ್ನ ಅಧ್ಯಕ್ಷನಾಗಿ ಮುಂದುವರಿಸಿರೋದು, ಅತಿ ಹೆಚ್ಚಿನ ಅಧ್ಯಕ್ಷರ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಯಾಕೆ ಅಂತ ಅವಕಾಶ ಮಾಡಿಕೊಟ್ರು? ಸಿಕ್ಕಂಥ ಅವಕಾಶವನ್ನು ನಾನು ಏನೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡ್ಕೊಂಡು ಹೋದೆ, ಅದರಿಂದ ಮುಂದುವರಿಸುವಂಥ ಅವಕಾಶ ಸಿಕ್ತು. ಇವತ್ತು ಹಾಲು ಉತ್ಪಾದಕರಿಗೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಮತ್ತು ಒಕ್ಕೂಟಕ್ಕೆ ಏನೇನು ಮಾಡಿದ್ದೀವಿ ಅನ್ನೋದ್ರ ಜೊತೆಗೆ ಹಾಲು ಉತ್ಪಾದಕರ ಮಕ್ಕಳಿಗೆ ಹೈಯರ್ ಎಜುಕೇಷನ್ ಮಾಡುವಂಥ ಹೆಣ್ಣು ಮಕ್ಕಳಿಗೆ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ವಸತಿ ಶಾಲೆ ಇತ್ತು, ಹಾಸ್ಟೆಲ್ಲು ಕರ್ನಾಟಕದಲ್ಲಿ ಒಂದೇ ಒಂದು ಬೆಂಗಳೂರಲ್ಲಿತ್ತು ಹಾಲು ಉತ್ಪಾದಕರ ಮಕ್ಕಳಿಗೆ. 14 ಒಕ್ಕೂಟಗಳಿಗೆ ಒಂದು ಹೈಯರ್ ಎಜುಕೇಷನ್ ಮಾಡುವಂಥ ಹೆಣ್ಣು ಮಕ್ಕಳು ಹಾಲು ಉತ್ಪಾದಕರ ಮಕ್ಕಳಿಗೆ ಒಂದು ಹಾಸ್ಟೆಲ್.